ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಮೊದಲನೇದಾಗಿ ನಮಸ್ಕಾರ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ ಹತ್ತನೇ ಕ್ಲಾಸ್ವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿರೋನು. ನಾನು ನಂಬಿರೋ ಎರಡು ದೇವಾಲಯಗಳ ಹೆಸರು ಹೇಳ್ಬಿಡ್ತೀನಿ. ಒಂದು ದೇವಾಲಯದ ಹೆಸರು ಸರ್ಕಾರಿ ಆಸ್ಪತ್ರೆ, ಇನ್ನೊಂದು ದೇವಾಲಯದ ಹೆಸರು ಸರ್ಕಾರಿ ಶಾಲೆ. ಇವೆರಡೂ ನಾನು ನಂಬಿರೋ ದೇವಾಲಯಗಳು. ಸೊ ನಮ್ಗೇನಾಗುತ್ತೆ ಅಂದರೆ, Environment Day ಜೂನ್ ಐದನೇ ತಾರೀಕು ಸೆಲೆಬ್ರೇಟ್ ಮಾಡ್ತೀವಿ. ಈ ದೊಡ್ಡ ದೊಡ್ಡ C B S C, I C S C schools ಅವ್ರಿಗಾದರೆ ಅವ್ರಿಗೆ ಅಪ್ಡೇಟೆಡ್ ಇನ್ಫಾರ್ಮೇಷನ್ ಇರುತ್ತೆ. ಆದರೆ ನಾವು ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ನಾವು ಅಪ್ಡೇಟ್ ಆಗಬೇಕು. ಯಾಕೆ ಐದನೇ ತಾರೀಕೆ ಚೂಸ್ ಮಾಡಿದ್ರು, ಯಾಕೆ ಥೀಮ್ ಇಟ್ಕೊಂಡ್ರು? ಏನಾಗುತ್ತೆ ಅಂದ್ರಮ್ಮ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆಯವರು ಸ್ಟಾಕ್ಹೋಮ್ ಕಾನ್ಫರೆನ್ಸ್ ಅಂತ ಮಾಡ್ತಾರೆ. ಆ ಕಾನ್ಫರೆನ್ಸು ಜೂನ್ ಐದನೇ ತಾರೀಕಿಂತ ಜೂನ್ ಹದಿನಾರನೇ ತಾರೀಕುವರೆಗೂ ನಡೆಯುತ್ತೆ. ಅಂದರೆ ಮೊದಲನೇ ಬಾರಿ ಭೇಟಿ ಆಗ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಜೂನ್ ಐದನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಎಲ್ಲರೂ ಮೀಟ್ ಮಾಡಿ ನಾವು ಪರಿಸರವನ್ನು ರಕ್ಷಣೆ ಮಾಡೋದಕ್ಕೆ ಕ್ರಮ ತಗೋಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಓ ಈ ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿದ್ದು ಜೂನ್ ಐದನೇ ತಾರೀಕು, ಆ ಕಾರಣಕ್ಕೆ ಇನ್ನು ಮುಂದೆ ಜೂನ್ ಐದನೇ ತಾರೀಕು Environment Day ಅಂತ ಸೆಲೆಬ್ರೇಟ್ ಮಾಡೋಣ ಅಂತ ವಿಶ್ವಸಂಸ್ಥೆಯವರು ತೀರ್ಮಾನ ತಗೊಂಡು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಇವತ್ತು ವರ್ಲ್ಡ್ Environment Day ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇದು ಇತಿಹಾಸ. ಐದನೇ ತಾರೀಕಿಗೆ ಸೆಲೆಬ್ರೇಟ್ ಮಾಡೋಕ್ಕೆ ಮೊದಲನೇ ಸಲ ಸೆಲೆಬ್ರೇಟ್ ಮಾಡಿದಾಗ ಓನ್ಲಿ ಒನ್ ಅರ್ತ್ ಅಂತ ಥೀಮ್ ಇತ್ತು. ಅಂದರೆ ಪ್ರತಿ ವರ್ಷ ಎನ್ವಿರಾನ್ಮೆಂಟ್ ಡೇಗೆ ಒಂದು ಥೀಮ್ ಇರುತ್ತೆ. ಈ ವರ್ಷ ಬೀಟ್ the plastic pollution ಅಂತ. ಅಂದರೆ ಪ್ಲಾ ನಾನು ನಾಲ್ಕು ದಿನದಿಂದ ಚಿಕ್ಕಬಳ್ಳಾಪುರದಲ್ಲಿ ಒಂದು ತೀರ್ಮಾನ ತಗೊಂಡೆ, ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ನ ಬಳಸಬಾರ್ದು ಅಂತ. ತುಂಬ ವಿಮರ್ಶೆಗಳು ಬಂತು. ಯಾಕೆಂದರೆ ಈ ತೀರ್ಮಾನ ತಗೊಳ್ಳೋಕ್ಕೆ ನಾಲ್ಕು ತಿಂಗಳಿಂದ ವಿಶ್ವಸಂಸ್ಥೆಯಲ್ಲಿ ಒಂದು ಸಭೆ ಆಗಿ ಪ್ಲಾಸ್ಟಿಕ್ನೇನಾದರೂ ಇದೇ ರೀತಿ ಮುಂದುವರ್ಸಿದ್ರೆ ನಾಳೆ ಬೆಳಗ್ಗೆ ಕೋವಿಡ್ಗಿಂತ ದೊಡ್ಡ ಕಾಯಿಲೆ ಮನುಷ್ಯನಿಗೆ ಬರೋ ಸಾಧ್ಯತೆ ಇರುತ್ತೆ, ಪ್ಲಾಸ್ಟಿಕ್ನ ಕಂಟ್ರೋಲ್ ಮಾಡಿ ಅಂತ ಈ ವರ್ಷ ಥೀಮಲ್ಲೂ ಅದೇ ಇಟ್ಟಿದ್ದಾರೆ ಅವರು. ಸೊ ನೀವೆಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾನು ಎಲ್ರಿಗೂ ವಿನಂತಿಸ್ತೇನೆ, ದಯವಿಟ್ಟು ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿ. ನಿಮ್ಗೆ ಅದ್ರ ಸಮಸ್ಯೆ ಅರ್ಥ ಆಗ್ತಾ ಇಲ್ಲ. ನೀವು ಹಳ್ಳಿಗಳಲ್ಲಿ ಕೇಳಿರ್ಬೋದು, ಸಡನ್ನಾಗಿ ರೀಸನ್ ಇಲ್ಲದೆ ಯಾರೋ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರ್ತಾರೆ, ಹೊಟ್ಟೆ ನೋವು ಬಂದು ಸತ್ತೋಗ್ಬಿಡ್ತಾರೆ. ಸಡನ್ನಾಗಿ ನಮ್ಮ ಮನೆಯಲ್ಲಿ ಸಾಕಿರೋ ಹಸು ಕರುಗಳು ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತವೆ. ಯಾರಾದರೂ ಹಳ್ಳಿಗಳಲ್ಲಿ ಒಂದು ಅಭ್ಯಾಸ ಇರಲ್ಲ ಅವ್ರಿಗೆ, ದುರಭ್ಯಾಸ, ಸತ್ತೋಗ್ಬಿಡ್ತಾರೆ. ನಾವು ಇಮಿಡಿಯೇಟಾಗಿ ಏನು ಅಂದ್ಕೊಂತೀವಿ, ಪಾಪ ದುರಾದೃಷ್ಟ ಅದು ಇದು ಅನ್ಕೊಂತೀವಿ. ಆದರೆ ಇವತ್ತು ಪ್ಲಾಸ್ಟಿಕ್ ಗೊತ್ತಿಲ್ಲದೆ ನಮ್ಮ ದೇಹಕ್ಕೆ ಸೇರಿದ್ರೆ ಭಾಳ ಅನಾಹುತ ಆಗುತ್ತೆ. ಸೊ ಇದು ನಮ್ಗೆ ಅರ್ಥ ಆಗ್ತಿಲ್ಲ ಈ ಸೀಕ್ವೆನ್ಸ್. ಇನ್ನೊಂದು ಹತ್ತಿಪ್ಪತ್ತು ವರ್ಷ ಆದಮೇಲೆ ನಾಳೆ ಬೆಳಗ್ಗೆ ಇದು ಕೋವಿಡ್ಗಿಂತ ದೊಡ್ಡ ಸಮಸ್ಯೆ ಆಗುತ್ತೆ ಜನ್ರೇಷನ್ಗೆ. ಸೊ ದಯವಿಟ್ಟು ಅಟ್ಲೀಸ್ಟ್ ಏನು ಗೊತ್ತಾ, ನೀವು ಈ ಸಲ ಅಂಗಡಿಗೆ ಹೋಗೋವಾಗ ಒಂದು ಬ್ಯಾಗ್ ತೊಗೊಂಡೋಗಿ, ಅಂಗಡಿಯಲ್ಲಿ ಯಾರಾದರೂ ಪ್ಲಾಸ್ಟಿಕ್ ಕೊಡೋಕೆ ಬಂದರೆ ಅಂಕಲ್ ಇದು ಬೇಡ ಅಂತ ನೀವು ರಿಜೆಕ್ಟ್ ಮಾಡಿ. ಬದಲಾವಣೆ ನಮ್ಮಿಂದ ಸ್ಟಾರ್ಟ್ ಮಾಡೋಣ.
ಈಗ ನೀವೆಲ್ಲರೂ ಮಾಡಿ, ಅಂಗಡಿಯೆಲ್ಲ ಕವರ್ ಕೊಡಕ್ಕೆ ಹೋದ್ರೆ ಅಂಕಲ್ ಇದು ಕವರ್ ಬೇಡ, ಬೇರೆದ್ರಲ್ಲಿ ಹಾಕ್ಕೊಡಿ ಅಂತೇಳಿ. ಹೋಟೆಲ್ಗೆ ಹೋದಾಗ ಅವ್ರು ಸಾಂಬಾರ್ ಕವರಲ್ಲಿ ಪ್ಯಾಕ್ ಮಾಡಿದ್ರೆ ಅವ್ರು ಕನ್ವೆ ಮಾಡಿ, ಅಂಕಲ್ ದಯವಿಟ್ಟು ಇದನ್ನು ಬಳಸಬೇಡಿ. ನಾವೇನು ಗೊತ್ತಾ, ಸಮಾಜನ ಒಂದು ಪಾಸಿಟಿವ್ ಅಪ್ರೋಚಲ್ಲಿ ಬದಲಿಸ್ಬೇಕು. ನಾನು ಇವತ್ತು ಎಮ್ ಎಲ್ ಎ ಆಗಿದ್ದೀನಿ, ಎಲ್ಲರೂ ಗೌರವದಿಂದ ನಡ್ಸ್ಕೊತಾ ಇದ್ದೀನಿ. ನಾನು ಅಧಿಕಾರ ಇದೆ ಅಂತ ದಬ್ಬಾಳಿಕೆ ಮಾಡ್ಬೋದು, ಬೈಬೋದು. It's not like that. ಬದಲಾವಣೆ ಅದರಿಂದ ಬರಲ್ಲ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಎಂಥವ್ರು ಕೇಳ್ತಾರೆ. ಬಟ್ ನಾವು ಹೇಳೋ ಸೌಜನ್ಯ ನಮಗಿರ್ಬೇಕು. ನೀವೊಂದು ಮಗು ಹೋಗಿ ನೀವು ಇಡ್ಲಿ ಪಾರ್ಸಲ್ ತೊಗೊಂಡಾಗ ಅವ್ರು ಚಟ್ನಿ ಕವರಲ್ಲಿ ಹಾಕಿದಾಗ, ಅಣ್ಣ ಈ ಕವರಲ್ಲಿ ಬೇಡ ಅಣ್ಣ ಚಟ್ನಿ ಅಂತ ರಿಕ್ವೆಸ್ಟ್ ಮಾಡಿದಾಗ ನಿಜವಾಗ್ಲೂ ಹೇಳ್ತೀನಿ, ಆ ಬಂಡಲ್ ಕವರ್ ಎತ್ತಿ ಬಿಸಾಕ್ಬಿಡ್ತಾನೆ. ಅದೇ ನೀವು ಆರು ಗಂಟೆಗೆ ಮಾತಾಡಿ, ಏ ಇದ್ಯಾಕೆ ಕವರ್ ಬಳಸ್ತೀಯ ಅಂತ, ಅವ್ರು ನಿಮ್ಮ ಮಾತು ಕೇಳಲ್ಲ. ನಾನು ಹೇಳೋದು ಇಷ್ಟೇ, ಇವತ್ತಿಂದ ನಾವು ವೈಯಕ್ತಿಕವಾಗಿ ಟ್ರೈ ಮಾಡೋಣ. ಬದಲಾವಣೆ ಓವರ್ ನೈಟ್ ಬರಲ್ಲ. ಅದಕ್ಕೆ pradeep eshwar ಮುನ್ನುಡಿ ಬರೀತಾನೆ ಚಿಕ್ಕಬಳ್ಳಾಪುರದಲ್ಲಿ. ಇನ್ನು ಇಪ್ಪತ್ತು ವರ್ಷಕ್ಕೆ ಹಿಂದೆ ತಿರುಗಿ ನೋಡಿದಾಗ, ಓ ಚಿಕ್ಕಬಳ್ಳಾಪುರದಲ್ಲಿ ಕಂಪ್ಲೀಟ್ ಕ್ಲಿಯರ್ ಆಗಿದೆ, ಗ್ರೀನರಿ ಇದೆ. ಇವತ್ತು ನಾವು ಟೂರಿಸಮ್ನ ಬಳಸ್ಬೋದು, ನಿಮಗೆ ಗೊತ್ತಿಲ್ಲ. ನಾಳೆ ನಾವು ನಿಜವಾಗ್ಲೂ ಅವಕಾಶಗಳನ್ನ ಬಳಸ್ಕೊಂಡ್ರೆ ಏನು ಬೇಕಾದರೂ. ನಾನೆಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಹೇಳ್ತೀನಿ, ಕನ್ನಡ ಮೀಡಿಯಮ್ಮಲ್ಲಿ ಓದಿರೋ ಹುಡುಗ ನಾನು, ತಂದೆ ತಾಯಿ ಇಲ್ಲದೆ ಬೆಳೆದಿರೋ ಹುಡುಗ ನಾನು, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ನನ್ನ ತಂದೆ ತಾಯಿನ ಕಳ್ಕೊಂಡ ಹುಡುಗ ನಾನು, ಫುಟ್ಪಾತಲ್ಲಿ ತಿಂಡಿ ತಿನ್ಕೊಂಡು ಬೆಳೆದಂಥ ಹುಡುಗ ನಾನು, ಕೂಲಿ ಮಾಡಿದಂಥ ಹುಡುಗ ನಾನು. ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ ಅಂದರೆ ನಿಮ್ಗಿಷ್ಟೆಲ್ಲ ಸಪೋರ್ಟ್ ಇದೆ, ಅಪ್ಪ ಅಮ್ಮ ಇದ್ದಾರೆ, ಕಷ್ಟ ಇರ್ಬೋದು, ಸಾಲ ಇರ್ಬೋದು, ಆದರೆ ನಿಮ್ಮನ್ನು ಬೆಳೆಸಕ್ಕೆ ಅವ್ರ ಪ್ರೀತಿ ಇದೆ. ಅಷ್ಟೇ ಯಾಕೆ, ನಿಮ್ಮ ಅಣ್ಣನಂತ Pradeep Eshwar M L A ಆಗಿದೆ, ಇನ್ನೇನು ಬೇಕು ಬೆಳೆಯಕ್ಕೆ ನಿಮ್ಗೆ ಹೇಳಿ. ನಾನು ಹೇಳ್ತೀನಿ, ಸರ್ಕಾರಿ ಶಾಲೆನ ಕಾರ್ಪೊರೇಟ್ ಸ್ಕೂಲ್ ಲೆವೆಲ್ಗೆ ಕಡಿಮೆ ಇಲ್ದಂಗೆ ಡೆವಲಪ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ. ಈಗ ಬಂದಿದ್ದೀನಿ, ಈ ವರ್ಷ ಟೆಂತ್ ರಿಸಲ್ಟಲ್ಲಿ ಪ್ರೂವ್ ಮಾಡ್ತೀನಿ. ಸ್ಟೇಟಿಂದ ಬರಬೇಕು ನಮ್ಮೂರು ಸರ್ಕಾರಿ ಶಾಲೆಗೆ. ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಟೆಂತ್ ಅಡ್ಮಿಷನ್ ಕ್ಯೂ ನಿಂತ್ಕೋಬೇಕು. ನಾನು ನಿಲ್ಲಿಸ್ತೀನಿ, ನನಗೆ ಗೊತ್ತದು. ಇವತ್ತು ಬ್ಯಾಂಗ್ಳೂರಲ್ಲಿ ಮೂರೇ ವರ್ಷಕ್ಕೆ ಪರಿಶ್ರಮ ನೀಟ್ ಅಕಾಡೆಮಿ ಅಂತ ವಾರ ವೆಯ್ಟ್ ಮಾಡ್ತಾರೆ ನನ್ನ ಅಕಾಡೆಮಿಯಲ್ಲಿ ಸೀಟ್ಗೆ. ಅದೇ ಟ್ರೆಂಡ್ನ ನಾನು ನನ್ನ ಸರ್ಕಾರಿ ಶಾಲೆಗೆ ತಂದು ತೋರಿಸ್ತೀನಿ. ಅದಕ್ಕೆ ಯಾವುದೇ ಕಾರಣಕ್ಕೆ ಯಾರೂ ಸರ್ಕಾರಿ ಶಾಲೆನ ಬಿಡಬೇಡಿ. ನಾನು ಪ್ರೈವೇಟ್ ಸ್ಕೂಲ್ಸ್ ಬಗ್ಗೆ ಮಾತಾಡಲ್ಲ, ಸರ್ಕಾರಿ ಶಾಲೆನ ಬಿಟ್ಟು ಹೋಗಬೇಡಿ. ನಾನು ಕಾಪಾಡ್ಕೊತೀನಿ ನಿಮ್ಮನ್ನು, ಚೆನ್ನಾಗಿ ಓದಿಸ್ತೀನಿ, ಒಳ್ಳೆ ಟೀಚರ್ಸ್ನ ಹಾಕ್ಸ್ತೀನಿ, ಒಳ್ಳೆ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ, ಒಳ್ಳೆ ಊಟ, ಟಾಯ್ಲೆಟ್ ಫೆಸಿಲಿಟಿ, ನಿಮ್ಮ ಸೇಫ್ಟಿ ಸೆಕ್ಯೂರಿಟಿ ನಾನು ಕಾಪಾಡ್ತೀನಿ. ಈಗ ಜೂನಿಯರ್ ಕಾಲೇಜ್ನ ಹೈಲಿ ಸೆಕ್ಯೂರ್ ಮಾಡಿ ಇಟ್ಟಿದ್ದೀನಿ. ಎಲ್ಲದಕ್ಕೂ ಸಮಯ ಬೇಕು. I am doing, ನಾನು ಟೂ ಡೇಸಿಂದ ಅದೇ ಯೋಚನೆಯಲ್ಲಿದ್ದೀನಿ. ನೀವೆಲ್ಲ ಚೆನ್ನಾಗಿ ಓದಬೇಕು. ಈ ಸಲ ಸ್ಟೇಟ್ ಟಾಪರ್ಸು ನಮ್ಮ ಸರ್ಕಾರಿ ಶಾಲೆಯವ್ರಾಗಬೇಕು. ಕಾರ್ಪೊರೇಟ್ಗೆ ನಾವು ಯಾವುದೂ ಕಡಿಮೆ ಅಂತ, ಹೌದು, ಸರ್ಕಾರಿ ಶಾಲೆಯವ್ರಿಗೆ ಏನು ಕಡಿಮೆ? ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಮಾಡೋ ಟೀಚರ್ಸ್ಗೆ ನಾವು ಎಪ್ಪತ್ತೆಂಬತ್ತು ಸಾವಿರ ಸಂಬಳ ಕೊಡ್ತೀವಿ. ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡೋರು ಹದಿನೈದು ಸಾವಿರ ಸಂಬಳ ತೊಗೊತಾರೆ.
ಪ್ರೈವೇಟ್ ಸ್ಕೂಲಲ್ಲಿ ಓದೋರಿಗೆ ಏನು ಫೆಸಿಲಿಟಿನೂ ಇಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರಿಗೆ ಊಟ ಕೊಡ್ತೀವಿ, ಫ್ರೀ ಅಡ್ಮಿಷನ್ ಕೊಡ್ತೀವಿ. ಯಾಕೆ ನಾವು ಗೌರ್ಮೆಂಟ್ ಸ್ಕೂಲ್ನ ಯಾಕೆ ಬ್ಲೇಮ್ ಮಾಡ್ತಾ ಇದ್ದೀವಿ? ಏನು ಕಡಿಮೆ ಆಗಿದೆ ಹೇಳಿ? ಯಾವ ಪ್ರೈವೇಟ್ ಸ್ಕೂಲಲ್ಲಿ ಮಧ್ಯಾಹ್ನ ಊಟ ಕೊಡ್ತಾರೆ? ನಮಗೇನೋ ಅವರಷ್ಟು ಹೈಫೈ ಆಗಿ ಕೊಠಡಿ ಇಲ್ಲದೆ ಇದ್ರು ನಮ್ಮದು ಅದ್ಭುತವಾದ ಕೊಠಡಿ ಇದೆ. ಸರ್ಕಾರಿ ಶಾಲೆ ಟೀಚರ್ಸು ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗಿಂತ ಬ್ರಿಲಿಯಂಟ್ಸು. ಈಗ ನಾನು ಗೌರ್ಮೆಂಟ್ ಎಕ್ಸಾಮ್ ಬರೆಯೋಣ ಅಂತ ಅಂದ್ಕೊಂಡಿದ್ದೆ, ಫೇಲ್ ಆದೆ, ಅದಕ್ಕೆ ಪ್ರೈವೇಟ್ ಸ್ಕೂಲಲ್ಲಿ ಉಳ್ಕೊಂಡೆ. ನನ್ನ ಫ್ರೆಂಡ್ಸ್ ಪಾಸ್ ಆದರು. ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿರೋ ಟೀಚರ್ಸು ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗಿಂತ ಬ್ರಿಲಿಯಂಟ್ಸು. ಸೊ ನಿಮ್ಮ ಟೀಚರ್ಸ್ನ ನೀವು ಪಡೆಯೋಕ್ಕೆ ಅದೃಷ್ಟ ಮಾಡಿದ್ದೀರಾ. ಒಂದು ಬದಲಾವಣೆ ತರೋಣ, ಸರ್ಕಾರಿ ಶಾಲೆ ಮೇಲೆ ನಂಬಿಕೆ ಇಡಿ.